Hi hello guys, welcome back to Gopinanda's Lifestyle. Guys, hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಇವತ್ತು ನಾನು D-Mart ಬಂದಿದ್ದೆ. ಸೊ ಇಲ್ಲಿಂದಲೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಸ್ಯಾಟರ್ಡೆ ವ್ಲಾಗು. ಸ್ಯಾಟರ್ಡೆ ಆಗಿರೋದ್ರಿಂದ ಜನ ಕೂಡ ಜಾಸ್ತಿನೇ ಇದ್ದಾರೆ. ಸೊ ಬಂದ ತಕ್ಷಣ ಏನು ತಿಂಡಿಗಳ ಸೆಕ್ಷನ್ ಬಂದಿದ್ದಾರೆ ಅಂತ ಅನ್ಕೋಬೇಡಿ. ಸೊ ಆಲ್ಮೋಸ್ಟ್ ಎಲ್ಲ ತಗೊಂಡಿದ್ದಾಯ್ತು. ಎಲ್ಲ ತಗೊಂಡಿದ್ದಾದ್ಮೇಲೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇರೋದು. ಈಗ ಪಾಪಗೆ ಸ್ವಲ್ಪ ತಿಂಡಿಗಳು ತಗೊಂಡೋಗೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಅವ್ನ್ ಜಾಸ್ತಿ ಖಾರ ತಿನ್ನಲ್ಲ ಅಲ್ವಾ, ಸೊ ಅದಕ್ಕೋಸ್ಕರ ಖಾರ ಇಲ್ಲದೆ ಇರೋಂಥ ತಿಂಡಿಗಳು ಅವನಿಗೆ ತಗೋಬೇಕಾಗುತ್ತೆ.
ಡಿಮಾರ್ಟ್ಗೆ ಬಂದಿದ್ದೀವಿ ಅಂತಂದರೆ ನಮಗೆ ಕಣ್ಣು ಕಾಣಿಸಿದ್ದೆಲ್ಲ ನಾವು ಎತ್ಕೊಳ್ತಾ ಇರ್ತೀವಿ. ಯಾವುದೋ ಒಂದು ಮೂವಿಯಲ್ಲಿ ಡೈಲಾಗ್ ಇದೆಯಲ್ವಾ, ಸೊ ಬಂದ ತಕ್ಷಣ ತಿಂಡಿಗಳ ಸೆಕ್ಷನ್ ಇಟ್ಟಿರ್ತಾರೆ. ಆಮೇಲೆ ನಾವು ಬಿಲ್ ಹಾಕ್ಸೋಕೆ ಹೋದಾಗ ಅಲ್ಲೂ ಕೂಡ ಚಾಕ್ಲೇಟು ಆ ಥರದ್ದೆಲ್ಲ ಅಟ್ರಾಕ್ಟಿವ್ ಆಗಿ ಇಟ್ಟಿರ್ತಾರಂತ. ಅದು 100% ನಿಜ ಗೈಸು. ನಾವು ಡಿಮಾರ್ಟಿಗೆ ಬಂದಿದ್ದು ಬರೀ ಒಂದು 2000 ಇಲ್ಲ 3000 ಐಟಮ್ ತೊಗೊಂಡು ಹೋಗೋದಕ್ಕೆ. ಬಟ್ ಇವತ್ತು ನಮಗೆ ಬಿಲ್ ಎಷ್ಟಾಯಿತು ಅಂತ ಹೇಳ್ಬಿಟ್ಟು ಕೂಡ ನಾನು ತೋರಿಸ್ತೀನಿ. ಫುಲ್ ವಿಡಿಯೋ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಇವತ್ತು ಡಿಮಾರ್ಟಲ್ಲಿ ಏನೇನು ಪರ್ಚೇಸ್ ಮಾಡಿದೆ ಅಂತ ಕೂಡ ಮನೆಗೆ ಹೋಗಿ ತೋರಿಸ್ತೀನಿ. ಹಾಗೆ ನೀವು ನಂತರನ ಡಿಮಾರ್ಟಿಗೆ ಬಂದರೆ ಕಡಲೆ ಬೀಜ, ಕಡಲೆಪಪ್ಪು, ಅವಲಕ್ಕಿ, ಬೆಲ್ಲ, ಸಕ್ಕರೆ ಇದರಲ್ಲಿ ಏನೋ ಒಂದನ್ನು ಟೇಸ್ಟ್ ಮಾಡ್ದಿರ ಹೋಗದೆ ಇರೋಂಥ ಕ್ಯಾರೆಕ್ಟ್ರಾ. ಸೊ ನಾನಂತೂ ಇಲ್ಲಿಗೆ ಬಂದಾಗ ಕಡಲೆ ಬೀಜ, ಕಡಲೆಪಪ್ಪು ಇಲ್ಲಾಂದರೆ ಅವಲಕ್ಕಿ ಯಾವುದೋ ಒಂದರಲ್ಲಿ ಒಂದಾದರೂ ಬಾಯಿಗೆ ಹಾಕ್ಕೊಂಡು ಹೋಗಿರ್ತೀನಿ. ಇಲ್ಲಾಂದರೆ ನನಗೆ ತೃಪ್ತಿನೇ ಆಗಲ್ಲ ಡಿಮಾರ್ಟಿಂದ ಹೋಗೋದಕ್ಕೆ.
ಕಳ್ಳಿ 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 ಕಳ್ಳಿ.
ಇಷ್ಟು ಐಟಮ್ನ ನಾವು ಪರ್ಚೇಸ್ ಮಾಡಿದ್ದೀವಿ. ಸೊ ಒಂದು ಮುರುಕು ಮತ್ತು ಮಿಕ್ಚರ್ ಕೂಡ ತೊಗೊಂಡಿದ್ದೀವಿ. ಅದಾದಮೇಲೆ ನಾವು ಯೂಸ್ ಮಾಡೋದು ಏರಿಯಲ್ ಪೌಡರು. ಸೊ ಈ ಸಲ ಇದಕ್ಕೆ ಒಂದು ಲಿಕ್ವಿಡ್ ಕೂಡ ಫ್ರೀ ಬಂದಿತ್ತು. ಸೊ ಅದಕ್ಕೆ ಇದೇ ಥರ ತೊಗೊಂಡ್ವಿ. ಬಾಕ್ಸ್ ಥರ ತೊಗೊಂಡ್ರೆ, ಅಂದರೆ ಇನ್ನೊಂದು ಪ್ಲಾಸ್ಟಿಕ್ ಬಾಕ್ಸಲ್ಲಿ ಕೊಟ್ಟಿರ್ತಾರಲ್ವ, ಅದು ತೊಗೊಂಡ್ರೆ ಅದರಲ್ಲಿ ಈ ಥರ ಏನೂ ಫ್ರೀ ಬಂದಿರಲ್ಲ. ಸೊ ಅದು ಸ್ವಲ್ಪ ಕಾಸ್ಟ್ ಕೂಡ ಜಾಸ್ತಿನೇ ಇರುತ್ತೆ. ಆಮೇಲೆ ನೋಡಿ, ಈ ಒಂದು ಬ್ಯೂಟಿಫುಲ್ ಮಗ್ಗು ನಾನು ನನ್ನ ಮಗನಿಗೋಸ್ಕರ ತಗೊಂಡೆ. ಬಟ್ ಆದರೆ ಅನ್ಎಕ್ಸ್ಪೆಕ್ಟೆಡ್ಲಿ ಇದ್ರ ಮೇಲೆ ಲೇಬಲ್ ಇಲ್ಲ. ಸೊ ಇದೇನಾದರೂ ಅವರು ಬಿಲ್ಲಿಂಗ್ ಕೌಂಟ್ರಲ್ಲಿ ಇನ್ನೊಂದು ಪೀಸ್ ಇದ್ದು ಲೇಬಲ್ ಇದ್ದು ಹಾಕಿದ್ರೆ ಹಾಕಿಸ್ತೀವಿ, ಇಲ್ಲಾಂದರೆ ವಾಪಸ್ ಕೊಟ್ಟು ಇನ್ನೊಂದು ಸಲ ಬಂದಾಗ 100% ತಗೊಳ್ತೀವಿ. ಅದರಲ್ಲಿ ಬಿಲ್ಲಿಂಗ್ ನಾವು ಇನ್ನೊಂದು ಪೀಸ್ ಚೆಕ್ ಮಾಡಿದ್ವಿ, ಅಲ್ಲಿ ಇನ್ನೊಂದು ಪೀಸ್ ಇರಲಿಲ್ಲ. ಸೊ ಅದಕ್ಕೆ ಆದಷ್ಟು ಸರಿ ಇದು ಕೊಡ್ಲಪ್ಪ ಅಂತ ಕೇಳ್ಕೊಳ್ತಾ ಇದ್ದೆ. ಬಟ್ ಆದರೆ ಅನ್ಎಕ್ಸ್ಪೆಕ್ಟೆಡ್ಲಿ ಅದು ಆಗಲಿಲ್ಲ, because ಇದರಲ್ಲಿ ಲೇಬಲ್ ಇಲ್ಲ ಅಲ್ವಾ. ಸೊ ಅದಕ್ಕೆ ಅವರು ಸ್ಕ್ಯಾನರ್ ಇಲ್ಲ ಅಂದರೆ ಅವರು ಕೊಡಲ್ಲ ಅಂತ ಹೇಳಿಬಿಟ್ರು. ಸರಿ ಅಂತ ಹೇಳಿ ಸುಮ್ಮನೆ ಆಗೋದೆ. ಇದು ನೋಡಿ, ಇದು ಲಿಕ್ವಿಡು, ಇದು ಕೂಡ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಬಟ್ ಆದರೆ ನಾವು ವಾಷಿಂಗ್ ಮಿಷಿನ್ಗೆ ಇದನ್ನು ಯೂಸ್ ಮಾಡಲ್ಲ. ಬಟ್ ವಾಷಿಂಗ್ ಮಿಷಿನ್ಗೆ ಈ ರೀತಿ ಲಿಕ್ವಿಡ್ ಯೂಸ್ ಮಾಡೋದ್ರಿಂದ ವಾಷಿಂಗ್ ಮಿಷಿನ್ ತುಂಬ ದಿನ ಬಾಳಿಕೆ ಬರುತ್ತೆ ಅಂತ ಹೇಳಿಬಿಟ್ಟು ಸರ್ವಿಸಿಗೆ ಬಂದಿದ್ದು ಒಬ್ಬ ಪರ್ಸನ್ ನಮಗೆ ಹೇಳಿದರು ಒಂದು ಸಲ. ಜನನೂ ಅಷ್ಟೇ ಇವತ್ತು ತುಂಬಾ ಜನ ಇದ್ದರು. ಆ್ಯಕ್ಚುಲಿ ಇದು ಸ್ಯಾಟರ್ಡೆ ವ್ಲಾಗು. ಸೊ ಸ್ಯಾಟರ್ಡೆ ಹೋಗಿದ್ವಿ ನಾವು, ಜನ ತುಂಬಾ ಇದ್ದರು. ಆಮೇಲೆ ನಾನು ಹೇಗಿದ್ರು ನಂದು ಬರ್ಡೇ ಇತ್ತು ನಾಳೆ, ನನ್ನ ಹಸ್ಬೆಂಡ್ ಏನಾದರೂ ಕೊಡಿಸ್ತಾರೆ ಅಂತ ಅಂದ್ಕೊಂಡೆ. ಕೊನೆಗೆ ಏನೂ ಕೊಡಿಸ್ಲಿಲ್ಲ. It's okay ಅಂತ ಬಂದೆ.
ಇಲ್ಲಿ ಬಿಲ್ ಆಗ್ತಾ ಇದ್ದಂಗೆ ನನಗೆ ಕಣ್ಣು ತಿರುಗ್ತಿತ್ತು. ಯಾಕಂದರೆ ಈ ಸಲ ಬಿಲ್ ನಾನೇ ಪೇ ಮಾಡಬೇಕಿತ್ತು, ಅದಕ್ಕೋಸ್ಕರ. ಅದೇನೋ ಗೊತ್ತಿಲ್ಲ, ನಾನು ಬಿಲ್ ಕಟ್ಟಬೇಕು ಅಂದರೆ ಸಾಕು ನನಗೆ ಹಾರ್ಟ್ ಅಟ್ಯಾಕ್ ಬಂದ್ಬಿಡುತ್ತೆ. ಡಿ-ಮಾರ್ಟಲ್ಲಿ ಪರ್ಚೇಸ್ ಮಾಡಬೇಕಾದ್ರೆ ಸಿಕ್ಕಿದ್ದೆಲ್ಲ ಎತ್ಕೊಂಡು ಎತ್ಕೊಂಡು ಪರ್ಚೇಸ್ ಮಾಡ್ಕೊಬಿಟ್ಟಿರ್ತೀನಿ. ಆಮೇಲೆ ಬಿಲ್ ಆಗ್ತಾ ಇದ್ದಂಗೆ ನನಗೆ ಹಾಗೆ ತಲೆ ಸುತ್ತು ಬಂದುಬಿಟ್ಟಿರುತ್ತೆ. ನಿಮಗೂ ಕೂಡ ಹೀಗೆ ಆಗುತ್ತಾ? ಡಿಮಾರ್ಟ್ ಒಳಗಡೆ ಬರೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಗೈಸ್, ಬಟ್ ಆದರೆ ಅಲ್ಲಿ ಬಿಲ್ ಹಾಕ್ತಾರಲ್ವ, ಆವಾಗ ಎಂಥವ್ರಿಗಾದರೂ ಆಗಲಿ ಹಾರ್ಟ್ ಅಟ್ಯಾಕ್ ಬರಬೇಕಾಗಿರುತ್ತೆ. ಸೊ ಇಲ್ಲಿ ಕೌಂಟರ್ಸ್ ಕೂಡ ಸ್ವಲ್ಪ ಮುಂದಕ್ಕೆ ಇಟ್ಟಿದ್ರು. ಅದಾದಮೇಲೆ ಬಿಲ್ನೇ ನೋಡ್ಕೊಂಡಿದ್ದೆ ನಾನು, ಎಷ್ಟಾಗುತ್ತಪ್ಪ, ಕಡಿಮೆ ಆಗಲಿ ಕಡಿಮೆ ಆಗಲಿ ಅಂತ ನೋಡ್ಕೊಂಡಿದ್ರೆ ನನ್ನ ಎಕ್ಸ್ಪೆಕ್ಟೇಷನ್ಸ್ಗಿಂತಲೂ ಜಾಸ್ತಿ ಆಗೋಯ್ತು ಗೈಸ್. ನೋಡಿ ಇವಾಗಲೇ 5600, ಇನ್ನೂ ಏರಿಯಲ್ ಕೂಡ ಹಾಕಿಲ್ಲ. ಈ ಏರಿಯಲ್ಲೇ 1000 ರುಪೀಸ್ ಬರುತ್ತೆ. ಹೆಂಗಪ್ಪ ನಾನು ಈ ಸಲ ನನ್ನ ಖರ್ಚು ಹೆಂಗಪ್ಪ ಮಾಡ್ಕೊಳ್ಳೋದು ಅಂತಲೇ ಯೋಚನೆ ಮಾಡ್ತಾಯಿದ್ದೆ. ಜೀವನ ಅಂತೂ ಸಿಕ್ಕಾಪಟ್ಟೆ ಕಷ್ಟ ಅಂತ ಆಮೇಲೆ ಅರ್ಥ ಆಯಿತು ಗೈಸ್. ಇನ್ಮೇಲೆ ಪರ್ಚೇಸ್ ಮಾಡಬೇಕಾದ್ರೆ ಹೆಂಗಪ್ಪ ನೋಡಿ ಪರ್ಚೇಸ್ ಮಾಡಬೇಕು ಅಂತ ಅಂದ್ಕೊಂಡು ಫೈನಲಿ ಏರಿಯಲ್ ಬಿಲ್ ಹಾಕಿದ್ರು. ಆಮೇಲೆ ಎಷ್ಟಾಗಿದೆ ಗೊತ್ತಾ ಬಿಲ್ಲು? 6824 ರೂಪಾಯಿ ಗೈಸ್. ಅಂದರೆ 1270 ರೂಪಾಯಿನೂ ಕಡಿಮೆ. ಸರಿ ಅಂತ ಹೇಳ್ಬಿಟ್ಟು ಬಿಲ್ ಕಟ್ಬಿಟ್ಟು ಹೊಟ್ಟೆ ಉರಿ ಕಡಿಮೆ ಮಾಡ್ಕೊಳ್ಳೋಣ ಅಂತ ಬಾಬಾಯ್ ಟಿಫನ್ಗೆ ಬಂದ್ವಿ, ಊಟ ಮಾಡೋಣ ಅಂತ ಹೇಳಿ. ಲಂಚ್ ಟೈಮ್ ಆಗಿತ್ತು, ಹೊಟ್ಟೆ ಹಸುವಾಗ್ತಿತ್ತು. ಎಷ್ಟೇ ಕಡಲೆ ಬೀಜ ತಿಂದಿರಲಿ ಡಿ-ಮಾರ್ಟಲ್ಲಿ ಹೊಟ್ಟೆ ಹಸುವಾಗುತ್ತಲ್ವ, ಸೊ ಅದಕ್ಕೆ ಹೊಟ್ಟೆ ಹಸಿವು ತೀರಿಸ್ಕೊಳ್ಳೋಣ ಅಂತ ಬಾಬಾಯ್ ಟಿಫನ್ಗೆ ಬಂದ್ವಿ. ಸೊ ಎಲ್ಲೇ ಹೋದರೂ ನಾವು ಪರ್ಚೇಸ್ ಮಾಡೋದು ಮೀಲ್ಸೇ ಆಗಿರುತ್ತೆ ಜಾಸ್ತಿ ಸಲ. ಎಂತಕ್ಕೆ ಅಂದರೆ ಅಟ್ಲೀಸ್ಟ್ ಮೀಲ್ಸ್ ತಿಂದರೆ ಸ್ವಲ್ಪ ತೃಪ್ತಿಯಾಗಿ ತಿನ್ಬೋದು ಅಂತ. ನನ್ನ ಹಸ್ಬೆಂಡ್ ಇಲ್ಲಿ ಮಸಾಲೆ ದೋಸೆ ತೊಗೊಂಡಿದ್ರು. ಸೊ ಈ ಒಂದು ಬಾಬಾಯ್ ಟಿಫನಲ್ಲಿ ಆ್ಯಕ್ಚುಲಿ ಚಟ್ನಿ, ಅದು ವೈಟ್ ಕಲರ್ ಕಾಣಿಸ್ತಾ ಇದೆಯಲ್ವ, ಆ ಚಟ್ನಿ ಮಾತ್ರ ಸಖತ್ತಾಗಿ ಕೊಡ್ತಾರೆ. ಹಾಗೆ ಇದು ಕಂಪ್ಲೀಟಾಗಿ ಆಂಧ್ರ ಹೋಟೆಲ್ ಆಗಿರೋದ್ರಿಂದ ಆಂಧ್ರ ಸ್ಟೈಲ್ ಮೀಲ್ಸ್ ಕೊಟ್ಟಿದ್ದರು. ಈಗ ನೋಡಿ ನಾನು ಏನೇನು ತೊಗೊಂಡು ಬಂದಿದ್ದೆ ಅಂತ ತೋರಿಸ್ತಾ ಇದ್ದೀನಿ. ಈ ಬೋಂಡ ಇತ್ತು, ಒಂದು ಕಡ್ಡಿ ತೊಗೊಂಡು ಬಂದಿದ್ದೆ. ಆಮೇಲೆ ಬ್ರೌನ್ ಬ್ರೆಡ್ಡು, ಮತ್ತು ನಮ್ಮ ಪಾಪುಗೆ ಬಿಸ್ಕೆಟ್ಟು, ಆಮೇಲೆ ಅವನಿಗೆ ಬ್ರಷಸ್ ತುಂಬ ದಿನ ಆಗಿತ್ತು ಅಂತ ಬ್ರಷಸ್ ತೊಗೊಂಡೆ. ಅವ್ನಿಗೊಂದು 4 ಮಂತ್ಸ್ಗೆ ಒಂದ್ಸಲ ಚೇಂಜ್ ಮಾಡ್ತಾ ಇರ್ತೀನಿ. ಆಮೇಲೆ ಇದೆಲ್ಲನೂ ಬೋಟಿಗಳು, ಮಿಕ್ಸ್ಡ್ ಬೋಟಿ ಇತ್ತು, ಸೊ ಅದನ್ನು ಕೂಡ ತೊಗೊಂಡು ಬಂದೆ ಡಿ-ಮಾರ್ಟಲ್ಲಿ. ಲೂಸ್ ಇತ್ತು, ಅದಕ್ಕೆ ತೊಗೊಂಡೆ. ಆಮೇಲೆ ಅಮೂಲ್ದು ಬಟ್ಟರು, ನಮ್ಮ ಪಾಪುಗೆ ಏನಾದರೂ ಮಾಡಿದಾಗ ದೋಸೆ ಥರ ಮಾಡಿದಾಗ ಹಾಕ್ಕೊಡೋಣ ಅಂತ. ಆಮೇಲೆ ಇದು ಮುರುಕು, ಆಮೇಲೆ ತೊಗರಿಬೇಳೆ. ಈ ತೊಗರಿಬೇಳೆ ರೇಟ್ ಅಂತೂ 130 ರೂಪಾಯೋ 140 ರೂಪಾಯೋ ಇತ್ತು ಗೈಸ್. ಸಕ್ಕರೆ, ನಮ್ಮನೇಲಿ ಬೆಲ್ಲ ಜಾಸ್ತಿ ಯೂಸ್ ಮಾಡಿದ್ರು ನಮ್ಮ ಅತ್ತೆಯವ್ರಿಗೆ ಸಕ್ಕರೆ ಬೇಕಾಗುತ್ತೆ. ಆಮೇಲೆ ರವೆ ತೊಗೊಂಡಿದ್ದೆ. ಇತ್ತೀಚೆಗೆ ನಾನು ಉಪ್ಮಾ ಮಾಡೋದು ಜಾಸ್ತಿ ಆಗಿಬಿಟ್ಟಿದೆ, ಅದಕ್ಕೆ ರವೆ ತೊಗೊಂಡೆ. ನೋಡಿ ಈ ಒಂದು ಪ್ರೆಸ್ ಮಾಡೋದು ತೊಗೊಂಡೆ, ಪಪ್ಪು ಎಲ್ಲ ಮಾಡಿದಾಗ ಚೆನ್ನಾಗಿರುತ್ತೆ ಅಂತ. ವೀಲ್ ಪೌಡರು ನಮ್ಮ ಅತ್ತೆ ಆವಾಗವಾಗ ಕೈಯಲ್ಲಿ ಬಟ್ಟೆ ಒಗಿತಾರೆ, ಸೊ ಅದಕ್ಕೋಸ್ಕರ. ಆಮೇಲೆ ಇದು ರಂಗೋಲಿ ಪೌಡರ್ ಹಾಕ್ಕೊಳಕ್ಕೆ ಬೇಕಿತ್ತು, ಸೊ ಅದಕ್ಕೋಸ್ಕರ ಈ ಡಬ್ಬಿ ನನ್ನ ಹತ್ರ ಒಂದಿತ್ತು, ಅದನ್ನು ಸ್ಪೈಸಸ್ ಹಾಕ್ಕೊಂಡಿದ್ದೀನಿ. ಸೊ ಇದೊಂದು ತೊಗೊಂಡೆ. ನಮ್ಮ ಪಾಪುಗೋಸ್ಕರ ಮಿನಿ ಇಡ್ಲಿ ಮಾಡೋದಕ್ಕೋಸ್ಕರ ಇದನ್ನು ತೊಗೊಂಡಿದ್ದೀನಿ.
ಆಮೇಲೆ ನಾರ್ಮಲ್ ನೋಡಿ ಈ ರೀತಿ 2 ಬೌಲ್ ತೊಗೊಂಡಿದ್ದೀನಿ. ಯಾವಾಗಾದರೂ ನಿಮಗೆ ತೋರಿಸೋಣ ವೀಡಿಯೋದಲ್ಲಿ ಫುಡ್ಡೆಲ್ಲ ಇಟ್ಟು ಅಂತ, ಅದಕ್ಕೋಸ್ಕರ. ಸಾಲ್ಟು ಕಲ್ಲುಪ್ಪೊಂದು ಪುಡಿ ಉಪ್ಪೊಂದು ಎರಡು ತೊಗೊಂಡಿದ್ದೀನಿ. ಆಮೇಲೆ ಕಡಲೆ ಬೀಜ, ಕಡಲೆ ಕಾಳು, ಈ ಸಲ ಮಿಲ್ಕಿ ಮಿಸ್ಟ್ ಕೌ ತುಪ್ಪದಲ್ಲಿ ಸ್ವಲ್ಪ ಆಫರ್ ಇತ್ತು. ಅಂದರೆ 2 ಲೀಟ್ರಿಗೆ 1200 ಎಷ್ಟೋ ಇತ್ತು. ಸೊ ಅದಕ್ಕೋಸ್ಕರ ಇದನ್ನು ತೊಗೊಂಡ್ವಿ. ಹಾಗೆ ಒಂದು ಪ್ಲಾಸ್ಟಿಕ್ ಬಾಕ್ಸು ಫ್ರೀ ಬರುತ್ತಲ್ವ ಅಂತ ಹೇಳಿಬಿಟ್ಟು ಇದನ್ನು ತೊಗೊಬಿಟ್ಟೆ ಗೈಸ್ ಅಷ್ಟೇ. ಈ ರೀತಿ ಪ್ಲಾಸ್ಟಿಕ್ ಬಾಕ್ಸು ಫ್ರೀಯಾಗಿ ಬಂದರೆ ನಾವೇನಾದರೂ ಹಾಕಿಟ್ಕೋಬೋದಲ್ವ ಗೀ ಖಾಲಿ ಆದಮೇಲೆ, ಅದಕ್ಕೋಸ್ಕರ. ಸೊ ಗೀನೆಲ್ಲ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಆಲ್ರೆಡಿ ಪ್ಲಾಸ್ಟಿಕ್ ಬಾಕ್ಸ್ನ ಯೂಸ್ ಮಾಡ್ಕೊಬಿಟ್ಟಿದ್ದೀನಿ. ಆಮೇಲೆ ಇದನ್ನು ಒಂದು ಚಿಕ್ಕ ಚಾಪೆ ಥರ ಬರುತ್ತೆ, ಅದು ಯಾವಾಗಾದರೂ ವೀಡಿಯೋಸ್ ಚೆನ್ನಾಗಿರುತ್ತೆ ಅಂತ ತೊಗೊಂಡೆ. ನಾವು ಯೂಸ್ ಮಾಡುವಂತಹ ಡಾಬರ್ ರೆಡ್ ಪೇಸ್ಟು ಮತ್ತು ಡೆಟಾಲ್ ಸೋಪು, ಇದು ನಮಗೆ, ನಮ್ಮ ಅತ್ತೆಯವರು ಯೂಸ್ ಮಾಡೋದು ಬೇರೆ, ಅವ್ರಿಗೆ ಆಲ್ರೆಡಿ ಇತ್ತು, ಅದಕ್ಕೆ ತೊಗೊಂಡಿಲ್ಲ. ಡಿಮಾರ್ಟ್ಗೆ ಹೋದಾಗ ಎನಿವೆ ನಾನು ಪನ್ನೀರ್ ಮಿಸ್ ಮಾಡಲ್ಲ. ಸೊ 1 kg paneer, ಗೋಧಿ ಹಿಟ್ಟು, ಅದಾದಮೇಲೆ ಕಡಲೆ ಬೀಜ, ಆಮೇಲೆ ಇನ್ನೇನು ತೊಗೊಂಡಿದ್ದೀನಿ, ಇದು ನಿವಿಯಾ ಅವ್ರದ್ದು ಅಂಡರ್ ಆರ್ಮ್ಸ್ದು. ಸೊ ನನ್ನ ಹಸ್ಬೆಂಡ್ ಯೂಸ್ ಮಾಡ್ತಾರೆ ಅದನ್ನು. ಆಮೇಲೆ ನಾವು ಯೂಸ್ ಮಾಡೋದು Freedom oil, sunflower Freedom oil ನಾವು ಯೂಸ್ ಮಾಡೋದು. ಆಮೇಲೆ ಇವಕ್ಕೆ ಎಂತಕ್ಕಾದ್ರೂ ಯೂಸ್ ಆಗುತ್ತೆ ಅಂತ ತಗೊಂಡೆ. ಅದಾದಮೇಲೆ ಇನ್ನೇನಪ್ಪ ತೊಗೊಂಡಿದ್ದೀನಿ, ಮಾಮಾ ಅರ್ತು ನಮ್ಮ ಫೇವ್ರೆಟ್ ಬ್ರ್ಯಾಂಡ್ ಅಲ್ವಾ, ಸೊ ಅದಕ್ಕೆ ನಮ್ಮ ಪಾಪುಗೆ ಸೋಪ್ ಇರಲಿಲ್ಲ, ಸೋಪ್ ತೊಗೊಂಡೆ. ಆಮೇಲೆ ಎಕ್ಸೋ ಪಾತ್ರೆ ಉಜ್ಜೋದು, ಎಲ್ಲೋದ್ರೂ ಅದು ಮಾತ್ರ ಕಂಪಲ್ಸರಿ ಇರಬೇಕಲ್ವ, ಅದಕ್ಕೆ. ಆಮೇಲೆ ಮಿಲೆಟ್ಸ್ ನವಣೆ, ಮತ್ತು ಆಮೇಲೆ ಇನ್ನೊಂದು ಎರಡು ತೊಗೊಂಡೆ ಅದು ಆ್ಯಕ್ಚುಲಿ ನವಣೆ ಒಂದು, ಮತ್ತು ಅದಾದಮೇಲೆ ಇನ್ನೊಂದು ಇದು ನವಣೆ. ಆಮೇಲೆ ಇನ್ನೊಂದು ಪ್ಯಾಕೆಟ್ ಬಂದುಬಿಟ್ಟು ಊದಲು. ಇದನ್ನು ದೋಸೆ ಎಲ್ಲ ಮಾಡ್ಕೋಬೋದು. ನಾನು ಯೂಸ್ ಮಾಡಿದಾಗ ನಾನು ನಿಮಗೆ ತೋರಿಸ್ತೀನಿ ಹೇಗೆ ಯೂಸ್ ಮಾಡ್ತೀನಿ ಅಂತ. ಆಮೇಲೆ ಏರಿಯಲ್ದು ಒಂದು ಡಬ್ಬ. ಇಷ್ಟು ನಾವು ಇವತ್ತು ಪರ್ಚೇಸ್ ಮಾಡಿದ್ದು ಗೈಸ್ ಡಿ ಮಾರ್ಟಲ್ಲಿ. ಇಷ್ಟಕ್ಕೇ 6,800 ರೂಪಾಯಿ ಆಗಿದೆ ಯಪ್ಪ. ಆಮೇಲೆ ಮರ್ತೋದೆ, ಇದು ನಮ್ಮ ಪಾಪುಗೋಸ್ಕರ ತೊಗೊಂಡಿರೋ ಬೌಲು, ಒಳಗಡೆ ಸ್ಟೀಲ್ ಇದೆ ಅಂತ ಹೇಳಿಬಿಟ್ಟು ಇದನ್ನು ತೊಗೊಂಡ್ವಿ. ಅದು ನಾನು ಹೇಳಿದ್ನಲ್ವ, ಆ ಬೌಲ್ಗೆ ಲೇಬಲ್ ಇರಲಿಲ್ಲ ಅಂತ ಹೇಳ್ಬಿಟ್ಟು ಕೊನೆಗೂ ಕೊಟ್ಟಿಲ್ಲ ಅವರು. ನಾನು ಇಷ್ಟೆಲ್ಲ ತೋರಿಸ್ತಾ ಇದ್ದರೆ ನನ್ನ ಹಸ್ಬೆಂಡು ಮತ್ತು ಈ ಹುಡುಗರೆಲ್ಲ ಇಲ್ಲಿ ಫ್ರೀ ಫೈರ್ ಆಡ್ತಾ ಇದ್ದಾರೆ. ಹಾಗೆ ಲಾಸ್ಟ್ ವೀಡಿಯೋದಲ್ಲಿ ನಾನು ಹೇಳಿದ್ನಲ್ವ ಮಿಷಿನ್ ಸೆಟ್ ಮಾಡಿಸ್ಕೋಬೇಕಂತ, ಇದನ್ನು ಆಲ್ರೆಡಿ ಸೆಟ್ ಮಾಡಿ ಇಟ್ಟಿದ್ದಾರೆ. ಇದಕ್ಕೆ ಆಯಿಲ್ ಹಾಕಬೇಕು. ಹಾಗೆ ಆಯಿಲ್ ಹಾಕ್ಬಿಟ್ಟು ಆಮೇಲೆ ಒಂದು ಸ್ವಲ್ಪ ದಿನ ಹಾಗೆ ನಾನು ಪ್ರಾಕ್ಟೀಸ್ ಶುರು ಮಾಡ್ತೀನಿ. ಸೊ ಒಂದೊಂದೊಂದೊಂದೇ ಯೂಟ್ಯೂಬಲ್ಲಿ ನೋಡಿ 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 ನಾನು ಇನ್ಮೇಲೆ ಕಲಿತೀನಿ ಗೈಸ್. ಸ್ವಲ್ಪ ಆದರೂ ಟೈಲರಿಂಗ್ ಕಲ್ತ್ಕೊಳ್ತೀನಿ, ಅಟ್ಲೀಸ್ಟ್ ನಾನು ಟಾಪ್ ಹೊಲ್ಕೊಳ್ಳೋಕ್ಕೆ. ಆಮೇಲೆ ಅಜಿಯೋಯಿಂದ ಒಂದು ಬ್ಯೂಟಿಫುಲ್ ಸೆಟ್ನ ಆರ್ಡ್ರ್ ಮಾಡಿದ್ದೆ, ಅದು ಕೂಡ ಬಂದಿತ್ತು. ಬರೀ 425 ರೂಪಾಯಿ ಅನಿಸುತ್ತೆ ಗೈಸ್. ಇದು ಎಷ್ಟು ಚೆನ್ನಾಗಿರೋದು ಬಂದಿದೆ ಗೊತ್ತಾ, ನೆಕ್ ಪೀಸು. ಸೊ ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ತಗೊಳ್ಳಿ, ನಾನು ಲಿಂಕ್ನ ಕೂಡ ಹಾಕಿರ್ತೀನಿ. ಸೊ ತುಂಬ ಚೆನ್ನಾಗಿದೆ ಇದು. ಯಾವುದೇ ರೀತಿ ಪೇಯ್ಡ್ ಪ್ರಮೋಷನ್ಸ್ ಎಲ್ಲ ಏನಲ್ಲ ಗೈಸ್, ದುಡ್ಡು ಕೊಟ್ಟು ತಗೊಂಡೆ ಗೊತ್ತಾ. ಇದು ನನ್ನ ಬರ್ಡೇಗೆ ನಾನೇ ತಗೊಂಡಿರೋಂಥ ಸೆಲ್ಫ್ ಗಿಫ್ಟ್, ಅಡ್ವಾನ್ಸ್ ಗಿಫ್ಟಾಗಿ. ನಾಳೆ ನನ್ನ ಬರ್ಡೇ ಇದೆ, ಸೊ ಅದಕ್ಕೆ ನಾನೇ ಸೆಲ್ಫ್ ಗಿಫ್ಟ್ ಮಾಡಿಕೊಂಡೆ. ಹೇಗಿದೆ ಗೈಸ್, ತುಂಬ ಚೆನ್ನಾಗಿದೆಯಲ್ವಾ? ಸೊ ಅದಾದಮೇಲೆ ನನ್ನ ಹಸ್ಬೆಂಡ್ ಕಾಫಿ ತೊಗೊಂಡು ಬಂದು ಕೊಟ್ಟರು. ಮತ್ತು ಮುರುಕು ತಂದಿದ್ವಲ್ವ, ಅದ್ರ ಜೊತೆಲೇ ಕಾಫಿ ಸ್ವಲ್ಪ ಕುಡಿತಾ ಇದ್ದೀನಿ.
ಸಿಕ್ಕಾಪಟ್ಟೆ ತಲೆನೂ ನೋವ್ತಾಯಿತ್ತು. ಒಳ್ಳೆ ಟೈಮ್ಗೆ ತೊಗೊಂಡು ಬಂದು ಕೊಟ್ಟರು ಅಂದ್ಕೊಂಡು ಕುಡಿದೆ. ನೈಟ್ ಡಿನ್ನರ್ಗೆ ನಾನಿವತ್ತು ಇಲ್ಲಿ ಪೊಪ್ಪು ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಹೀರೆಕಾಯಿ ಮತ್ತು ಹೆಸ್ರು ಬೇಳೆ, ಟೊಮೊಟೊ, ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಅರಿಶಿನ, ನಿಮ್ಮ ಹತ್ರ ಏನಾದರೂ ಹಸಿಮೆಣ್ಸಿನ್ಕಾಯಿ ಇದ್ದರೆ ಹಸಿಮೆಣ್ಸಿನ್ಕಾಯಿ ಒಂದು 3 ಹಾಕ್ಕೊಳ್ಳಿ. ಎಲ್ಲ ಹಾಕ್ಕೊಂಡು ಚೆನ್ನಾಗಿ ವಿಸಿಲ್ ಬರ್ಸ್ಕೊಳ್ಳಿ ಗೈಸ್. ಇದು ಯಾವ ರೀತಿ ವಿಸಿಲ್ ಬರಬೇಕು ಅಂದರೆ ಫುಲ್ ಎಲ್ಲ ನುಣ್ಣಕ್ಕಾಗಿರಬೇಕು, ಆ ಥರ ವಿಸಿಲ್ ಬರ್ಸ್ಕೊಳ್ಳಿ. ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕಿ ವಿಸಿಲ್ ಬರ್ಸ್ಕೊಂಡಿದ್ದೀನಿ. ಸೊ ಈಗ ನೋಡಿ ಹೇಗೆ ಬೆಂದಿದೆ ಅಂತ ಹೇಳಿ. ಸೊ ಈ ರೀತಿ ಚೆನ್ನಾಗಿ ಬೇಯಿಸ್ಕೊಂಡಿದ್ದಾದಮೇಲೆ ನೀವು ಇದನ್ನು ಸ್ಮ್ಯಾಶ್ ಮಾಡ್ಕೋಬೇಕು. ನೀವು ಇದನ್ನು ಯಾವುದೇ ರೀತಿ ಮಿಕ್ಸಿಗೆಲ್ಲ ಹಾಕ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸುಮ್ಮನೆ ಈ ರೀತಿ ಸ್ಮ್ಯಾಶರ್ ಅಲ್ಲದೆ ಇದ್ದರೂ ಚೌಟಲ್ಲಿ ಸುಮ್ಮನೆ ಹಿಂಗೆ ಅಂದರೆ ಸಾಕು, ಅದು ಕ್ಲೀನಾಗಿ ಸ್ಮ್ಯಾಶ್ ಆಗಿಬಿಡುತ್ತೆ. ನನ್ನ ಹತ್ರ ಹೇಗಿದ್ರು ಹೊಸ ತೊಗೊಂಡು ಬಂದಿದ್ನಲ್ವ, ಅದಕ್ಕೋಸ್ಕರ ಇದರಲ್ಲೇ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ಸೊ ಈ ರೀತಿ ಚೆನ್ನಾಗಿ ಸ್ಮ್ಯಾಶ್ ಮಾಡಿದಾದಮೇಲೆ ನೀವು ಇದಕ್ಕೆ ಸಾಂಬಾರು ಪೌಡರು ಅದೆಲ್ಲ ಹಾಕ್ಕೊಂಡು ಒಗ್ಗರಣೆ ಹಾಕ್ಕೊಳ್ಳೋದು ಅಷ್ಟೇ, ಸಾಂಬಾರು ಮುಗಿಯುತ್ತೆ. ಸೊ ಈಗ ನೋಡಿ, ನಮ್ಮ ಮನೆಯಲ್ಲೇ ಮಾಡಿರುವಂಥ ಸಾಂಬಾರು ಪೌಡರ್ 2 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಈ ಸಾಂಬಾರು ಪೌಡರ್ ಕೂಡ ತುಂಬ ಟೇಸ್ಟ್ ಚೆನ್ನಾಗಿತ್ತು. ನಾನು ಈ ಸಲ ನಮ್ಮಮ್ಮ ಸಾಂಬಾರು ಪೌಡರ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಅವ್ರೇನಾದರೂ ಸಾಂಬಾರು ಪೌಡರ್ ಮಾಡಿದ್ರೆ ನಾನು ನಿಮಗೆ ತೋರಿಸ್ಕೊಡ್ತೀನಿ ಹೇಗೆ ಮಾಡ್ತಾರೆ ಅಂತ. ಅವ್ರ ಮನೆ ಹತ್ರ ಹೋಗಿ ವಿಡಿಯೋ ಮಾಡಬೇಕಾಗುತ್ತೆ, ನೋಡ್ತೀನಿ, ಆದರೆ ತೋರಿಸ್ಕೊಡ್ತೀನಿ. ಈಗ ಇಲ್ಲಿ ನಾನು ಸಾಂಬಾರನ್ನ ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಏನಿಲ್ಲ, ನಾನು ಯೂಸ್ ಮಾಡೋಂತಹ ಅಡುಗೆ ಎಣ್ಣೆ ಮತ್ತು ಅದಕ್ಕೇ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಆಪ್ಷನಲ್ಲು, ನಿಮಗೆ ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಅದಾದಮೇಲೆ ಇದಕ್ಕೇ ಸಾಸಿವೆ ಮತ್ತು ಕರ್ಬೇವಿನ ಸೊಪ್ಪು ಹಾಕ್ಕೋಬೇಕು. ಆಮೇಲೆ ನೀವು ಇದಕ್ಕೆ ಬೇಕಾದರೆ ಆನಿಯನ್ನ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೋಬಹುದು. ಆನಿಯನ್ನ ನಾನಿಲ್ಲಿ ಹಾಕ್ತಾಯಿಲ್ಲ, ಯಾಕಂದರೆ ನಾನು ಸಾಂಬಾರ್ಗೆ ಹಾಕಿದ್ದೆ ಅಂತ ಹೇಳಿ. ಇವಾಗ ನೋಡಿ, ನಾವು ಮಿಕ್ಸ್ ಮಾಡ್ಕೊಂಡಿರೋ ಸಾಂಬಾರನ್ನ ಇದಕ್ಕೆ ಹಾಕಿಬಿಟ್ಟು ಚೆನ್ನಾಗಿ ಕುದಿಸಿದ್ರೆ ಸಾಂಬಾರು ರೆಡಿ ಆಗುತ್ತೆ. ಸೊ ನಾರ್ಮಲಾಗಿ ತೊಗರಿಬೇಳೆಯಲ್ಲಿ ಈ ರೀತಿ ಸಾಂಬಾರು ಮಾಡ್ಕೊಂಡಿರ್ತೀರ, ಬಟ್ ಹೆಸರುಬೇಳೆಯಲ್ಲಿ ಮಾಡ್ಕೊಂಡು ನೋಡಿ, ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಮುದ್ದೆಗೆ, ರೈಸ್ಗೆ, ಚಪಾತಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಕಾಂಬಿನೇಷನ್ ಆಗಿ ನಾನು ತೊಗೊಂಡು ಬಂದಿದ್ನಲ್ವ ಹಪ್ಪಳ ಮತ್ತು ಬೋಟಿ ಅದೆಲ್ಲ, ಅದನ್ನು ಕೂಡ ನಾನಿಲ್ಲಿ ಎಣ್ಣೆಗೆ ಹಾಕ್ಕೊಂಡಿದ್ದೆ. ಸೊ ಫೈನಲಿ ಮತ್ತು ಮುದ್ದೆ ಕೂಡ ಮಾಡ್ಕೊಂಡಿದ್ದೆ. ನಮ್ಮ ಮಾವವ್ರಿಗೆ ಮುದ್ದೆ ಬೇಕಾಗುತ್ತಲ್ವ, ಅದಕ್ಕೋಸ್ಕರ ರೈಸ್ ಕೂಡ ಇತ್ತು ಮಧ್ಯಾಹ್ನದ್ದು, ಹಾಗೆ ಜೋಳದ ರೊಟ್ಟಿ ಇತ್ತು. ಸೊ ಅದಕ್ಕೆ ಮತ್ತೆ ಏನು ಎಕ್ಸ್ಟ್ರಾ ಮಾಡ್ಕೊಳಕ್ಕೆ ಹೋಗಲಿಲ್ಲ. ನನ್ನ ಒಂದು ಊಟದ ಪ್ಲೇಟ್ ನೋಡಿ ಈ ರೀತಿ ಇದೆ. ಸ್ವಲ್ಪ ರೈಸ್ ಇಟ್ಕೊಂಡು, ಜೋಳದ ರೊಟ್ಟಿ ಒಂದು ಇಟ್ಕೊಂಡು, ಸಾಂಬಾರು ಮತ್ತು ಸಂಡಿಗೆ ಅಂದರೆ ಹಪ್ಪಳ. ಇಷ್ಟು ಗೈಸ್ ನನ್ನ ಇವತ್ತಿನ ಊಟ. ಊಟ ಎಲ್ಲ ಮುಗಿಸ್ಕೊಂಡಿದ್ದಾದಮೇಲೆ ಯಾವುದೋ ಒಂದು ಕಿತ್ತೋಗಿರೋ ಮೆಹಂದಿನ ಹಾಕ್ಕೊಂಡಿದ್ದೀನಿ. ಇದು ಏನೇನೋ ಅಂದ್ಕೊಂಡು ಏನೇನೋ ಹಾಕ್ಕೊಳಕ್ಕೆ ಹೋದೆ, ಅದು ಏನೇನೋ ಆಗೋಯ್ತು. ಇದು ನಮ್ಮ ಪಾಪುಯಿಂದನೇ ಎಲ್ಲ ಆಗಿದ್ದು. ಅವ್ನು ಜ್ಯೂಸ್ ತೊಗೊಂಡು ಜ್ಯೂಸ್ ಮುಂದೆ ಇಟ್ಕೊಂಡು ಕೂತಿದ್ದಾನೆ. ನಮ್ಮ ಪಾಪು ಕೂಡ ನೋಡಿ ಈ ರೀತಿ ಹಾಕ್ಕೊಂಡಿದ್ದೆ. ಆ್ಯಕ್ಚುಲಿ ಇದು ಹಾಕ್ಸ್ಕೊಳ್ಳೋಕ್ಕೋಸ್ಕರನೇ ಇದು ಮಾಡಿಬಿಟ್ಟ. ನನ್ನ ಹಸ್ಬೆಂಡು ನಾಳೆ ನನ್ನ ಬರ್ಡೇಗೆಲ್ಲೋ ಲೆಟರ್ ಬರೀತಾ ಇದ್ದಾರೆ ಅಂತ ನಾನು ಅಂದ್ಕೊಂಡ್ರೆ ಅವ್ರು ಬರೀತಾ ಇರೋದು ಏನು ಅಂತ ಹತ್ರ ಹೋದ್ಮೇಲೆ ಗೊತ್ತಾಯಿತು ಗೈಸ್. ನಾನು ನಿಮಗೂ ಕೂಡ ತೋರಿಸ್ತೀನಿ ರೀ ಅವ್ರು ಏನು ಬರೀತಾ ಇದ್ದಾರೆ ಅಂತ. ನಾನೆಲ್ಲೋ ನನಗೋಸ್ಕರ ಏನಾದ್ರು loveletter ಬರೀತಾ ಇದ್ದಾರೇನೋ, ಮದುವೆಗೂ ಮುಂಚೆ ಬರೆದಿದ್ರು ಆ ಥರ ಅಂತ ಅಂದ್ಕೊಂಡು ನಾನು ಹೋಗಿ ಕೇಳಿದೆ ಏನು ಬರೀತಾ ಇದೆಯಾ ಅಂತ. ಅವರು ಹೋಮ್ವರ್ಕ್ ಅಂತ ಹೇಳಿದ್ರು. ಎಲ್ಲೋ ಕಾಮಿಡಿ ಮಾಡ್ತಾ ಇದ್ದಾರೆ ಬಿಡು ಅಂದ್ಕೊಂಡು ಎದ್ದೋಗಿ ನೋಡಿದ್ರೆ ಗೈಸ್, ಅವ್ರು ಬರೀತಾ ಇರೋದು ಏನು ಗೊತ್ತಾ, ಪಾಪುದು ಬರ್ತ್ ಸರ್ಟಿಫಿಕೇಟಲ್ಲಿ ನೇಮ್ ಚೇಂಜ್ ಮಾಡಿಸ್ಬೇಕಿತ್ತು, ಅದಕ್ಕೋಸ್ಕರ. ಹಾಗೆ ನಾನು ಈ ಬರ್ತ್ ಸರ್ಟಿಫಿಕೇಟ್ ನೇಮ್ ಚೇಂಜ್ ಮಾಡೋ ಪ್ರೊಸೀಜರ್ಸ್ ಕೂಡ ನಾನು ನಿಮಗೆ ಹೇಳ್ತೀನಿ. ಒಂದ್ಸಲ ಚೇಂಜ್ ಆದಮೇಲೆ ನಾನು ನಿಮಗೆ ಹೇಳ್ತೀನಿ.
ಫೂಲ್ ಆಗೋದಂದರೆ ನಂತರನೇ ಫೂಲ್ ಆಗಬೇಕು ಗೈಸ್. ಈ ರೀತಿ ನಾನು ಫೂಲ್ ಆಗಿದ್ದಾಯಿತು. ಇಂಥ ಹಸ್ಬೆಂಡನ್ನ ನಂಬ್ಕೊಂಡು ನೀವು ಯಾರು ಫೂಲ್ ಆಗಬೇಡಿ. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಗೈಸ್. ಬಾಯ್ ಬಾಯ್.